ಸರ್, ನನಗೆ ನಿಮ್ಮ ಬಗ್ಗೆ, ನಿಮ್ಮ ಸಿನಿಮಾ ನೀವು ಬರೆದಂಥ ಸಲಗ ಆಗಿರ್ಬೋದು, ಟಗರು ಆಗಿರ್ಬೋದು, ಯಾವತ್ತೂ ಕಾಡುತ್ತೆ ನನಗೆ. ಸೊ ನನಗೆ ಪರ್ಸ್ನಲಿ ನಂಗೆ ತುಂಬ ಇಷ್ಟ. ಸರ್, ನಿಮಗೆ ಇಷ್ಟು ಸಿನಿಮಾಗಳಲ್ಲಿ kaatera ಯಾಕೆ ಸ್ಪೆಷಲ್ ಆಗುತ್ತೆ ಅಂತ ಹೇಳಿ ಅನ್ಸಿದ್ಯಾ ನನಗೆ ಸ್ಪೆಷಲ್ ಅಂತ?
ಹಂಡ್ರೆಡ್ ಪರ್ಸೆಂಟ್ ಅನಿಸುತ್ತೆ.
ಹಾಂ.
ಯಾಕೆಂದರೆ kaatera ಸಾರ್ ಹೇಳ್ದಂಗೆ ಒಂದು ಹ್ಯುಮ್ಯಾನಿಟಿ ಇದೆ, ಯಾವ ಅದರಲ್ಲಿ ಸ್ವಾರ್ಥ ಇಲ್ಲ ಆ ಕಥೆಯಲ್ಲಿ.
ಹ್ಮ್ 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 ಹ್ಮ್
ಪ್ರತಿಯೊಬ್ಬರಿಗೋಸ್ಕರನೂ ಮತ್ತೊಬ್ಬರು ಬದುಕಬೇಕು.
ಹ್ಮ್
ಈಗ ನಾವು ನಮಗೋಸ್ಕರ ಬದುಕೋದು ಬೇರೆ, ಅದು ಅದು ಬದುಕಷ್ಟೇ.
ಹ್ಮ್ ಓಕೆ.
ಯಾವಾಗಲೂ ಬದುಕು ಸಾರ್ಥಕತೆ ಅಂತ ಅನಿಸೋದು ಈ ನಮ್ಮನ್ನು ನಂಬಿರೋರ್ನೋ ಇಲ್ಲ ಅವ್ರಿಗೆ ನಾವು ಹಾಕ್ತೀವಿ ಅನ್ನೋ ಥರದ್ನೋ.
ಹ್ಮ್
ಈ ಒಂದು ಯಾವಾಗಲೂ ಮನುಷ್ಯ ಸಮಾಜ ಜೀವಿ, ಅವನು ಸಮಾಜನ ಕಟ್ಟಬೇಕು, ಸಮಾಜದಲ್ಲಿ ಇರಬೇಕು ಅಂದರೆ ಆ ಸಮಾಜಕ್ಕೆ ಅವನದು ಏನಾದರೂ ಒಂದು ಬಳುವಳಿ ಇರಬೇಕು.
ಹ್ಮ್ ಹ್ಮ್
ತಾನು ಹುಟ್ಟದ, ತಾನು ತಿಂದ, ತಾನು ಬೆಳೆದ, ತಾನು ಸತ್ತ, ಅದು ಹಂಗಾಗಲ್ಲ.
ಹ್ಮ್ ಹ್ಮ್
ಸೊ ಆ ಥರದ್ದೊಂದು ಹ್ಯುಮ್ಯಾನಿಟಿ ಈ ಕಥೆಯಲ್ಲಿದೆ.
ಓಕೆ.
ನಾನು ನೋಡಿದವ್ರಿಗೆಲ್ರಿಗೂ ಹಂಡ್ರೆಡ್ ಪರ್ಸೆಂಟು ಇಲ್ಲ ಒಂದು ಒಳ್ಳೆ ವಿಷಯ ಹೇಳಿದ್ದಾರೆ, ಆ ವಿಷಯ ಇಷ್ಟು ಹಿಂಗೆಲ್ಲ ಆಗಿತ್ತಾ, ಒಂದು ಆಲೋಚನೆಗಂತೂ ಒಳಪಡಿಸುತ್ತೆ.
ಹ್ಮ್ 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 ಓಕೆ.
ಸೊ ಈ ಥರದ ಕತೆಗೆ ನಾವು ಸಂಭಾಷಣೆ ಬರೆದಾಗ ಅಲ್ಲಿನ ಅಷ್ಟು ತಾರಾಗಣ ನಾವು ಬರೆದಿರೋದನ್ನ ಹೇಳೋವಾಗ ಯಾವುದೇ ನನ್ನ ಜಾಗದಲ್ಲಿ ಯಾರೇ ಒಬ್ಬ ರೈಟರ್ ಆಗಿದ್ದಿದ್ರು ಖುಷಿಯಾಗುತ್ತೆ
ಹ್ಮ್ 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 ಹಾಂ. ಓಕೆ, ಚಾಲೆಂಜಿಂಗ್ ಕೂಡ ಹೌದು ಸರ್ ನಿಮ್ಗಿರುತ್ತೆ.
ನಿಜ.
ಅಂದರೆ darshan ಸರ್ಗೆ ಬರಿತಾ ಇದ್ದೀನಿ ನಾನು, ಒಳ್ಳೆ ರೀತಿ ಬರಿಬೇಕು, ನಾನು ಜಾಸ್ತಿ ಎಫರ್ಟ್ ಹಾಕಬೇಕು ಅಂತ ಹೇಳಿ. ಸೊ ಆ ಚಾಲೆಂಜ್ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ ಕಾಡೇ ಕಾಡಿರುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಹಂಡ್ರೆಡ್ ಪರ್ಸೆಂಟ್. ಈಗ ಯಾವಾಗಲೂ ವಾಸ್ತವದಲ್ಲಿ ನಡೆಯೋದನ್ನು ನಾವು ಬರೆದ್ಬಿಡ್ಬೋದು.
ಹ್ಮ್
ಈಗ ಯಾವುದೇ ಒಂದು ರೌಡಿಸಮ್ ಸಿನಿಮಾನೋ, ಮಾಫಿಯಾ ಸಿನಿಮಾನೋ, ಇನ್ನೊಂದು ಲವ್ ಸ್ಟೋರಿನೋ ನಮ್ಮ ನಮ್ಮ ಮಧ್ಯೆ ನಡೆಯೋ ಅಂಥದ್ದು.
ಹ್ಮ್
ಆದರೆ ಈ ಕತೆ ಒಂದು ಘಟನೆ ಆಗಿ ಅದರ ನಂತರದ ಒಂದು ಇದು ಮತ್ತು ನಾವು ನೋಡದೇ ಇರೋದು.
ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕೋಸ್ಕರ ಒಂದಷ್ಟು ಗ್ರೌಂಡ್ ವರ್ಕ್ ಮಾಡಬೇಕಾಯ್ತು.
ಹ್ಮ್
ಆಗಿನ ಪತ್ರಿಕೆಗಳನ್ನ ಹೆಕ್ಕಿ ತೆಗೆದು ಅದರ ಅಂಶಗಳು ಮತ್ತು ಊಹೆಗೆ ಮತ್ತೊಂದಕ್ಕೆ ಆಲೋಚನೆ ಮಾಡಿ ಬರೆಯುವಂಥದ್ದಲ್ಲ, ಪಕ್ಕಾ ಸತ್ಯ ಆಗಿದ್ರೆ ಮಾತ್ರ ಬರೆಯೋಕೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಆ ಕಾಲಘಟ್ಟದವ್ರು ಯಾರೋ ಒಬ್ಬರು ಪ್ರೊಫೆಸರೋ ಮತ್ತೊಬ್ಬರು ಈ ಸಿನಿಮಾ ನೋಡಿ ತಪ್ಪು ತಪ್ಪೇ ಮಾಡಿದಾರಲ್ಲ ಅಂತ ಬೆರಳು ತೋರಿಸೋ ಥರ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ.
ಸೊ ಅದಕ್ಕೆ ಯಾವುದಕ್ಕೂ ಆಸ್ಪದ ಇಲ್ಲದೆ ಆ ಬೆರಳನ್ನ ಹಿಂಗೆ ಇಟ್ಕೊಂಡು ನೋಡಬೇಕು, ಆ ಥರದ್ದು ಮಾತ್ರ ಆಗಿದೆ.
ಹ್ಮ್ ಸರ್, ಹಳ್ಳಿ ಸೊಗಡಿನ ಸಿನಿಮಾಗಳನ್ನ ಮಾಡೋದ್ರಲ್ಲಿ ನೀವು ನಿಸ್ಸೀಮರು. ಅದರಲ್ಲೂ ಕೂಡ ಗುರು ಶಿಷ್ಯರ ಸಿನಿಮಾನ ನಾವು ಅದೆಷ್ಟು ಸಲ ನೋಡಿದ್ವಿ ಅಂತ ಇಲ್ಲ, ಮತ್ತೆ ಮತ್ತೆ ನೋಡಿದ್ರು ಕೂಡ ಬೋರ್ ಆಗೋದೇ ಇಲ್ಲ. ಸೊ ಇದ್ರಲ್ಲೂ ಈ ಸಿನಿಮಾದಲ್ಲೂ ಕೂಡ ಹಳ್ಳಿ ಸೊಗಡು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇದೆ. ಈ ಹಳ್ಳಿ ಸೊಗಡಿನ ಬಗ್ಗೆ ಹೇಳೋದಾದ್ರೆ ಈ ಸಿನಿಮಾದಲ್ಲಿ ಮೇಯ್ನ್ ಆಗಿ ಏನಿದೆ ಅಂತ ಹೇಳೋದಾದ್ರೆ?
ಯಾಕಂದರೆ ನಾನು ಹಳ್ಳಿಯಿಂದನೇ ಬಂದಿರೋನು.
ಹ್ಮ್ ಹಾ, ಸೇಮ್ ಸೇಮ್.
ನಮ್ಮೂರಿಗೆ ಇವಾಗಲೂ ಬಸ್ಸಿಲ್ಲ. ಆ ಥರದ್ದೊಂದು ಕುಗ್ರಾಮದಲ್ಲಿ <laughs> ಆ ಥರ ಒಂದು ಕುಗ್ರಾಮದಲ್ಲಿ ಬೆಳೆದು ಬಂದಿರೋನು ನಾನು. ಆ ಲೈಫನ್ನು ನೋಡಿದ್ದೀನಿ. ಸೊ ಆ ಲೈಫನ್ನು ನೋಡೋರು ತುಂಬ ಕಡಿಮೆ. ಸೊ ನಾವು ಅಲ್ಲೇ ಕಾಂಪಿಟೇಷನಲ್ಲಿ ಸಾರ್ಟ್ ಔಟ್ ಆಗಿಬಿಡ್ತೀವಿ.
ಹ್ಮ್
ನಾನು ಗುರು ಶಿಷ್ಯರಾದ್ಮೇಲೆ ತುಂಬ ಜನ ಹೇಳಿದರು, ಈ ಈ ಥರ ಬದುಕನ್ನು ಯಾರು ಕಟ್ಟಿಕೊಟ್ಟಿಲ್ಲ, ಹಿಂದೆ ಸಿದ್ಧಲಿಂಗಯ್ಯ ಸಾರು, ಪುಟ್ಟಣ್ಣ ಸರ್ ಆ ಥರದವರು ಕಟ್ಟಿಕೊಡ್ತಾಯಿದ್ರು, ಆ ಪ್ರಯತ್ನದಲ್ಲಿ ಏನೇ ಇದೆಯಾ, ಬಟ್ ಈ ಯೋಚನೆಯಲ್ಲೇ ಮುಂದುವರಿ ಅಂತ ಎಷ್ಟೋ ಜನ ಡೈರೆಕ್ಟ್ರು ಫೋನ್ ಮಾಡಿ ಅದನ್ನೇ ಹೇಳಿದ್ರು.
ಹ್ಮ್
ನನಗೆ ಅಲ್ಲೇ ಫಿಕ್ಸ್ ಆಯಿತು, ಹೌದಲ್ವಾ, ಇದು ನನಗೆ ಗೊತ್ತಿರೋದನ್ನೇ ನನಗೆ ಬರೆಯೋಕ್ಕೆ ಸ್ವಲ್ಪ ಅನುಕೂಲ, ಈಸಿ, ಅದನ್ನೇ ಒಂದು ಸ್ವಲ್ಪ ದಿನ ಪ್ರಯತ್ನ ಮಾಡೋಣ ಅಂತ ನಾನು ಗುರು ಶಿಷ್ಯರ ಇದು ಮತ್ತು ನನ್ನ ಮುಂದಿನ ಸಿನಿಮಾಗಳು ಸ್ವಲ್ಪ ನನ್ನ ಕಾಲಘಟ್ಟಕ್ಕೆ ಹೋಗಿ ಅಲ್ಲಿನ ಪರಿಸ್ಥಿತಿಗಳು ಹೇಗಿದ್ದವು, ಯಾಕಂದರೆ ಇವಾಗೆಲ್ಲ ಸ್ವಲ್ಪ ಪರವಾಗಿಲ್ಲ, ಅವಾಗ ನಮ್ಗಳಿಗೆಲ್ಲ ಊಟ ಮಾಡೋಕ್ಕೂ ಕಷ್ಟ ಇರಲ್ಲ, ಆ ಥರದ ಜೀವನಗಳು.
ಹ್ಮ್ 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 ಹೌದು.
ಕತೆ ಹುಟ್ಟೋದೇ ಅಲ್ಲಿ, ಎಲ್ಲಿ ಬಡತನ ಕಷ್ಟಗಳು ಇರುತ್ತೋ ಅಲ್ಲೇ ಕತೆಗಳು ಡ್ರಾಮಾಗಳು ಹುಟ್ಟುತ್ತೆ.
ಹ್ಮ್ ಹ್ಮ್
ಸಮೃದ್ಧಿ ಇದ್ದಾಗ ಏನೂ ಇರಲ್ಲ.
ಹ್ಮ್ ಹ್ಮ್
ನನಗೆ ಅದಕ್ಕೆ ಈಸಿ ಅಲ್ಲಿ ಎಲ್ಲೋ ಎಷ್ಟೋ ಕತೆಗಳು ಹುಟ್ಟುತ್ತೆ, ನೋಡಿದ್ದೀನಿ ನಾನು.
ಓಕೆ.
ಅದಕ್ಕೋಸ್ಕರ ನಾನು ಸ್ವಲ್ಪ ರೆಟ್ರೋ ಹೋಗ್ತೀನಿ, ಹಳ್ಳಿ ಹೋಗ್ತೀನಿ, ಯಾಕಂದರೆ ಅಲ್ಲೇ ಬದುಕಿರೋದು, ಅಲ್ಲೇ ಕತೆಗಳು ಇರೋದು.
ಹ್ಮ್ ಹ್ಮ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.